ಶುಭೋದಯಗಳು. Welcome back to our YouTube channel. ಬೆಳಿಗ್ಗೆನೇ vlog start ಮಾಡಿದ್ದೇನೆ. ಬೆಳಗ್ಗೆನ ತಿಂಡಿಗೆ ಅಂತ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಬೆಳಿಗ್ಗೆ ಒಂದು ತಿಂಡಿ ಮಾಡಿದರೆ ಆಗಿತ್ತು ಅವತ್ತಿನ ದಿವಸಕ್ಕೆ. ಇದು ಭಾವನ ಮನೆಯ ಗೃಹ ಪ್ರವೇಶದ ಮುಂಚಿನ ದಿನ ಮಾಡಿರುವಂತಹ ಒಂದು ಚಿಕ್ಕ ವಿಡಿಯೋ. ಬೆಳಿಗ್ಗೆ ಟೊಮೆಟೊ ಗೊಜ್ಜು ಮಾಡಲಿಕ್ಕೆ ಅಂತ ಇಲ್ಲಿ ಟೊಮೆಟೊ ಮತ್ತು ಈರುಳ್ಳಿನ ಹಾಗೆಯೇ ಬೇಯೋದಕ್ಕೆ ಇಟ್ಕೊಂಡಿದ್ದೆ. ಮಾಮೂಲಿ ಎಲ್ಲರೂ ಒಗ್ಗರಣೆ ಇಟ್ಟು ಬೇಯಿಸ್ಕೊಳ್ತಾರೆ, ನಾನು ಹಾಗೆಯೇ ಬೇಯಿಸ್ಕೊಳ್ತಾ ಇದ್ದೇನೆ. ಇನ್ನು ಮಧ್ಯಾಹ್ನಕ್ಕೇನು ಮಾಡುವ ಹಾಗಿರಲಿಲ್ಲ, ಗೃಹ ಪ್ರವೇಶ ನಡೆಯುವಂತಹ ಮನೆಯಲ್ಲಿ ಊಟ ಎಲ್ಲ ಇತ್ತು ನಮಗೆ. ಹಾಗಾಗಿ ಬೆಳಿಗ್ಗೆದೊಂದು ತಿಂಡಿಗೆ ಅಂತ ಇಲ್ಲಿ ರಾಗಿ ದೋಸೆ ಮಾಡ್ತಾ ಇದ್ದೇನೆ. ತಿಂಡಿ ಎಲ್ಲ ಮುಗಿಸಿ ನಂತರ ನಾವು ಭಾವನವರ ಮನೆಗೆ ಹೋದೆವು. ಅಲ್ಲಿ ಮಧ್ಯಾಹ್ನದ ಊಟಕ್ಕಿರ್ಬೋದು, ಬೇರೆ ಚಿಕ್ಕ ಚಿಕ್ಕ ಕೆಲಸಗಳಿರ್ತಾವಲ್ಲ, ಅದಕ್ಕೆ ಸೇರೋಣ ಅಂತ ಹೋಗಿದ್ದು. ಇಲ್ಲಿ ರಾಗಿ ದೋಸೆ ಈ ರೀತಿ ಗರಿ ಗರಿಯಾಗಿ ಇದ್ದರೆ ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಇನ್ನು ತಣ್ಣಗಾದರೆ ತಿನ್ನೋದಕ್ಕಷ್ಟು ರುಚಿಯಾಗಿರೋದಿಲ್ಲ. ಬಿಸಿ ಬಿಸಿನೇ ತಿನ್ನಬೇಕು ಹೀಗೇ. ಹಾಗೆ ಹಾಗೆ ಒಂದೊಂದೇ ನನ್ನ ಮಗನಿಗೆ, ನನ್ನ ಹಸ್ಬೆಂಡಿಗೆ ಮಾಡಿಕೊಟ್ಟು ನಂತರ ನಾನೀಗ ತಿನ್ನೋದಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೇನೆ. ಇದಾದ ನಂತರ ನಾವು ಮೂವರು ಸೇರಿ ಭಾವನವರ ಮನೆಗೆ ಹೊರಟೆವು. ಅಲ್ಲಿನೂ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಮತ್ತೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಮಾಡಿದೆ, ಆಮೇಲೆ ಮರೆತೇ ಹೋಗಿಬಿಟ್ಟೆ. ಹಾಗಾಗಿ ಚಿಕ್ಕ ಚಿಕ್ಕ ಕ್ಲಿಪ್ಸ್ನ ಅಷ್ಟೇ ಹಾಕಿದ್ದೇನೆ ಅಂತ ಹೇಳ್ಬೋದು.
ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತಿಂದ ನಮಗೆ ಗೃಹ ಪ್ರವೇಶದ ಸಂಭ್ರಮ ಭಾವನ ಮನೆಯದ್ದು. ಹಾಗಾಗಿ ಅಲ್ಲಿ ಮುಂಚಿನ ದಿವಸ ಚಿಕ್ಕ ಚಿಕ್ಕ ಕೆಲಸ ಇರ್ತದಲ್ಲ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಏನು ಕೆಲಸ ನಡೀತಾ ಇರ್ತದೆ ಅಂತ ನೋಡ್ಕೊಂಡು ಬರೋಣ.
ಇಲ್ಲಿ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಹೋಗ್ತಾ ಇದ್ದಾರೆ, ಅವರ ಹಿಂದೆ ನಾನು ಇಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ನಾವು ಅಲ್ಲಿ ಹೋಗಬೇಕಿದ್ರೆ ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಮಗ್ನರಾಗಿದ್ದರು. ಇಲ್ಲಿ ನೋಡಿ, ಇದನ್ನು ಕಲಂಬಿ ಅಂತ ಹೇಳ್ತಾರೆ. ಇದು ನಮ್ಮ ಹಿಂದಿನ ಕಾಲದವರದ್ದು. ಇದನ್ನು ಹಾಗೆಯೇ ಕಾಪಾಡಿಕೊಂಡು ಬಂದಿದ್ದಾರೆ, ಈಗ ಕೂಡ ಕಾಪಾಡಿಕೊಂಡು ಹೋಗ್ತಾ ಇದ್ದೇವೆ ಅಂತ ಹೇಳ್ಬೋದು. ಅಂದರೆ ಹಳೆ ಮನೆಯನ್ನು ಕೆಡವಿ ಹಾಕಬೇಕಿದ್ರೆ ಇದನ್ನು ಎತ್ತಿಟ್ಟಿದ್ದರು, ಅದನ್ನೀಗ ಹೊಸ ಮನೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಹಿಂದಿನವರು ಮಾಡಿಟ್ಟೋಗಿರುವಂತಹ ಇದನ್ನೆಲ್ಲ ನಾವು ಕಾಪಾಡಿಕೊಂಡು ಹೋಗಬೇಕಲ್ಲ, ಹಾಗಾಗಿ. ಇನ್ನು ಈಗಿನ ಕಾಲದ ಕಬೋರ್ಡ್ ಅಂತ ಹೇಳ್ಬೋದು ಇದನ್ನು. ಇದರಲ್ಲಿ ತುಂಬ ಮೌಲ್ಯಯುತವಾದಂತಹ ವಸ್ತುಗಳನ್ನು ಇಡ್ತಾ ಇದ್ರಂತೆ. ಚಿನ್ನ ಇರ್ಬೋದು, ಆಮೇಲೆ ಹಣ ಇರ್ಬೋದು, ಎಲ್ಲ. ಲಾಕ್ ಸಿಸ್ಟಮ್ ಕೂಡ ಇದೆ ಇದರಲ್ಲಿ. ಹಾಗಾಗಿ ತುಂಬಾ ವೆಯ್ಟ್ ಇದೆ ಅಂತ ಅನಿಸ್ತದೆ ಇದು. ಎಷ್ಟು ಜನ ಇದನ್ನು ಎತ್ತುತ್ತಾ ಇದ್ದು ಅಂತ ಹೇಳಿದರೆ ಎಲ್ಲ ಗಟ್ಟಿಮುಟ್ಟಾಗಿರುವವರೇ ಎತ್ತುತ್ತಾ ಇದ್ದಂಥದ್ದು. ತುಂಬಾ ಕಷ್ಟಪಟ್ಟು ಅಂತನೂ ಅಲ್ಲ, ಕೇರ್ಫುಲ್ಲಾಗಿ ಅದನ್ನು ಶಿಫ್ಟ್ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಇನ್ನು ಕಾಪಾಡಿಕೊಂಡು ಹೋಗಬೇಕಲ್ಲ ಇದನ್ನು, ಹಾಗಾಗಿ ತುಂಬಾ ಸುಂದರವಾಗಿದೆ ಇದು ನೋಡೋದಕ್ಕೂ ಅಷ್ಟೇ. ಬೀಟೆ ಇಲ್ಲಾಂದರೆ ಹಲಸಿನ ಮರದಲ್ಲಿ ಮಾಡಿರ್ಬೋದು ಅಂತ ನನ್ನ ಅನಿಸಿಕೆ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಕೆಲಸದಲ್ಲಿ ಇಲ್ಲಿ ಮಗ್ನರಾಗಿದ್ದರು ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಹಳೆ ಕಾಲದ ಟೇಪ್ ರೆಕಾರ್ಡರ್ ಇದು.
ಚಂದ್ರಕ್ಕನ ಹೋಟೆಲ್. ಏ ಸಜ್ಜಿಗೆ ಬಜಿಲ್ ಮಾತ್ರ ಇಲ್ಲಿ ಸಿಗುದು. ಹ? ಚಂದ್ರಕ್ಕನ ಹೋಟ್ಲ್ ಸಜ್ಜಿಗೆ ಬಜಿಲ್ ಮಾತ್ರ ಅವೇ. ಹ?
ಇನ್ನು ಅಕ್ಕಂದ್ರೆಲ್ಲ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಕೆಲವರು ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ಜೋಡಿಸೋದ್ರಲ್ಲಿ, ಇನ್ನು ಕೆಲವರು ಮಧ್ಯಾಹ್ನದ ಅಡುಗೆಯಲ್ಲಿ, ಇನ್ನು ಕೆಲವರು ಕೆಲಸದವರಿಗೆ ಟೀ ಅದು ಇದೆಲ್ಲ ಕೊಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಎಲ್ಲ ವೀಡಿಯೋನ ನಾನು ಮಾಡಲಿಕ್ಕೆ ಹೋಗಲಿಲ್ಲ, ಮರೆತೇ ಹೋಗಿಬಿಟ್ಟೆ ಆಮೇಲೆ. ಇಲ್ಲಿ ನೋಡಿ, ತೆಂಗಿನಕಾಯಿ ಸಿಪ್ಪೆ ಸುಲಿತಾ ಇದ್ದಾರೆ. ಇಲ್ಲಿ ಅಕ್ಕೋತಿಗೆ ತನ್ನ ಹೊಸ ಚಿನ್ನವನ್ನು ತೋರಿಸ್ತಾ ಇದ್ದಾರೆ. ಗೃಹ ಪ್ರವೇಶದ ಪ್ರಯುಕ್ತ ಹೊಸ ಚಿನ್ನ ಖರೀದಿ ಮಾಡಿದ್ರು ಅವರು. ಫಸ್ಟ್ ನೋಡಿ, ನನ್ನನ್ನು ಮಂಗ ಮಾಡಿದರು, ಡೂಪ್ಲಿಕೇಟ್ ಸರವನ್ನು ತೋರಿಸಿ. ಅದಾದ ನಂತರ ಒರಿಜಿನಲ್ ಸರವನ್ನು ಈಗ ತೋರಿಸ್ತಾ ಇದ್ದಾರೆ. ನನಗಂತೂ ಗೊತ್ತೇ ಆಗಲಿಲ್ಲ ಯಾವುದು ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಅಂತ, ಒಂದೇ ಥರ ಇತ್ತು ಎರಡು ಕೂಡ. ಇನ್ನು ಅದಾದ ನಂತರ ನಾನು ಫಸ್ಟ್ ಟೈಮ್ ಇಲ್ಲಿ ಸೀರೆನ ಫೋಲ್ಡಿಂಗ್ ಮಾಡಿದೆ. ಫಸ್ಟ್ ಸೀರೆ ಅಕ್ಕೋತಿಗೆ ಸರಿಯಾಗಿ ಆಗಿರಲಿಲ್ಲ, ಮತ್ತೆ ವಾಪಸ್ ಮಾಡಿದೆ. ನೆಕ್ಸ್ಟ್ ಟೈಮ್ ಮಾಡಿದ್ದು ಎರಡು ಕೂಡ ಸರಿಯಾಗಿ ಬಂದಿತ್ತು. ಅದಾದ ನಂತರ ಅಕ್ಕೋತಿಗೆ ಪುನಃ ನಾನು ಫೋಲ್ಡ್ ಮಾಡಿಕೊಟ್ಟೆ, ಅದು ಸ್ವಲ್ಪ ಸರಿಯಾಗಿ ಬಂದಿತ್ತು. ಇನ್ನು ಅದಾದ ನಂತರ ನನಗೆ ಅಷ್ಟೊಂದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಮರೆತೇ ಹೋಗಿಬಿಟ್ಟೆ ನಾನು. ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಆಗಾಗ ನೋಡಿ, ಸಂಜೆ ಹೊತ್ತು ಲೈಟಿಂಗ್ಸ್ ಎಲ್ಲ ಆದ ನಂತರ ಈ ರೀತಿ ಕಾಣಿಸ್ತಾ ಇತ್ತು ರೋಡು ಪೂರ್ತಿ. ಸಂಜೆ ಹೊತ್ತಿಗೆ ವಾಸ್ತು ಪೂಜೆ ಇತ್ತು. ಆ ವಿಡಿಯೋನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೇನೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು.